ಹಾಯ್, ಇವತ್ತು ಸೆಕೆಂಡ್ ಡೇ, ಈಗ ಎಲ್ಲ ರೆಡಿ ಆಗಿದ್ದೇವೆ. ರಿಸೆಪ್ಷನ್ ಇವತ್ತು. ನಾವು ಫ್ಯಾಮಿಲಿ ಇಲ್ಲಿ ಈಗ ಹೋಗ್ಬೇಕು, ಬನ್ನಿ ಬನ್ನಿ ಹೋಗುವ. ಇವತ್ತು ಕೂಡ ನಮ್ಮ ಡ್ರೈವರ್ ಇಲ್ಲ, ಈಗ ನಾವು ಆಟೋದಲ್ಲಿ ಹೋಗ್ಬೇಕು. ಬಾರಿ ಮೊದಲಿಂದ ನಾವು ಹುಟ್ಟಿದಾಗಲೂ ಕಾರಲ್ಲೇ ಬೆಳೆದಾಗ ಮಾಡ್ತಿದ್ದೇವೆ ಆ್ಯಕ್ಚುಲಿ. ಇಲ್ಲಿಂದ ಕಾರಿಲ್ದೆ ಈಗ ತುಂಬ ಕಷ್ಟ ಒಂಥರ ರೆಡಿ ಹಾಕೊಂಡು ಹೋಗ್ಲಿಕ್ಕೆಲ್ಲ.
ಫ್ರೆಂಡ್ಸ್, ಇನ್ನು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದಾರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ.
ಖುಷಿ ಖುಷಿ.
ಬಸ್ಸಲ್ಲಿ ಹೋಗ್ಬೋದಿತ್ತು, ಬಸ್ಸಲ್ಲಿ ಹೋದರೆ ಎಲ್ಲರೂ ಮುಖ ಮುಖ ನೋಡ್ತಾರೆ ಅಂತ ಒಂಥರ ನಾಚಿಕೆ ಆಗುತ್ತೆ ಅಂತ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಿಂಪಲಾಗಿ ರೆಡಿ ಹಾಕ್ಕೊಂಡಾದರೆ ನಾನು ಗ್ಯಾರಂಟಿ ಬಸ್ಸಲ್ಲಿ ಹೋಗ್ತೀನಿ, ಹಾಗೇನಿಲ್ಲ. ಸಿಂಪಲ್ ಸಾರಿ ಎಲ್ಲ ಹಾಕೊಂಡು ಹೋಗೋದ್ರೆ, ಈ ಥರ ಡ್ರೆಸ್ ಎಲ್ಲ ಹಾಕೊಂಡು ಹೋಗೋಕ್ಕೆ ಏನೋ ಒಂಥರ. ಇವಾಗ ಮೊದಲೆಲ್ಲ ಮನೆ ಫಂಕ್ಷನ್ ಇದ್ದರೆ ಮಾತ್ರ ಹೋಗ್ತಾ ಇದ್ವಿ. ಮನೆ ಫಂಕ್ಷನ್ ಇದ್ದಾಗ ಏನಾಗ್ತಿತ್ತು, ಮನೆಗೆ ಮದುವೆ ಮನೆಗೆ ಎಲ್ಲ ಹೋಗ್ತಾ ಇದ್ವಲ್ಲ, ಅಲ್ಲಿಂದನೇ ಹೋಗ್ತಾ ಇದ್ವಿ. ಏನಾದ್ರು ವೆಹಿಕಲ್ಸ್ ಇರ್ತಾಯಿತ್ತು, ಬಸ್ಸಲ್ಲೆಲ್ಲ ಹೋಗ್ತಾ ಇರಲಿಲ್ಲ. ಇವಾಗ ಎಲ್ಲ ಫಂಕ್ಷನಿಗೆ ಹೋಗಬೇಕಾಗತ್ತೆ, ಸೊ ಹಾಗೆ.
ಸೊ ಇವತ್ತು ಕೂಡ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೇವೆ.
You say slow down. I don't like to move too fast. It drown.
ನೋಡೋಣ. ನಿಮ್ಮ ಮುಂದೆ ನೃತ್ಯವನ್ನ ಮಾಡಿ ತೋರಿಸಿದ್ದಾರೆ ಮೂಡುಬಿದಿರೆಯ ಮುತ್ತೈದೆಯರು ಬಂದು ಅವರಿಗೆ ಆರತಿಯನ್ನ ಮಾಡಬೇಕು ಅಂತೇಳಿ ವಿನಂತಿಸಿಕೊಳ್ಳುತ್ತಾ, ಹುಡುಗನ ತಂದೆಯಾದಂಥ ಗೌರವಾನ್ವಿತ ಮೂಡುಬಿದಿರೆ ಸಂಜೀವ ಜೋಗಿ ಹಾಗೂ ತಾಯಿಯಾದಂಥ ಸೀಮಾ ಸಂಜೀವ ಜೋಗಿ ಅವರನ್ನ ಹಾಗೂ ಅಕ್ಕ ಸಹನಾ ಜೋಗಿ ಮತ್ತು ಭಾವ ಸುಮಂತ್ ಅವರನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದಾರೆ. ಹಾಗೆ ಹುಡುಗ ಹುಡುಗಿಯ ತಂದೆ ತಾಯಿಯಾದಂತಹ ಜೋರಾದ ಕೈ ಚಪ್ಪಾಳೆ. ಸಂಜಯರವರು ತಮ್ಮ ಮೊದಲ ಪ್ರೀತಿಯ ದ್ಯೋತಕವಾದಂಥ ಕೇಕನ್ನ rakshita ರವರಿಗೆ ತಿನ್ನಿಸುವುದರ ಮೂಲಕ, ಹಾಗೆ rakshita ರವರು ಸಂಜಯರವರಿಗೆ. ಇದೀಗ ನಿಮ್ಮ ಮುಂದೆ.
ನನ್ನ ತಂಗಿ ಮನೆ ಸೈಡಲ್ಲಿ ಫಂಕ್ಷನ್ ಇದ್ದಿದ್ದರಿಂದ ತಂಗಿ ಮನೆಯವರೆಲ್ಲ dance ಮಾಡಿದರು, ತಂಗಿ ಗಂಡನೂ dance ಮಾಡಿದರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನನ್ನ ತಂಗಿ ಇವಾಗ ಜಾಯ್ನ್ ಆದ್ಲು. ಅವಳಿಗೆ dance ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಮಗು ಚಿಕ್ಕದಲ್ಲ ಅದಕ್ಕೆ. Dance ಎಲ್ಲ ಮುಗೀತು ತಂಗಿಯವ್ರದ್ದು. ಇವಾಗ ಅವಳನ್ನು ಮಾತಾಡ್ಸೋಣ ಅಂತ ರೂಮಿಗೆ ಬಂದೆ. ಸೊ ರೂಮಲ್ಲಿ ಇದ್ದೀನಿ, ಎಲ್ಲ ವಾಯ್ಸ್ ಮ್ಯೂಟ್ ಆಗಿದ್ದಪ್ಪ ವೀಡಿಯೋ ಮಾಡುವಾಗ, ಏನಕ್ಕಂತ ಗೊತ್ತಿಲ್ಲ. ಇವಾಗಂತೂ ತಂಗಿ ಮಗು ತುಂಬ ಖುಷಿ ಆಗುತ್ತೆ. ಇವಾಗ ಓಡಾಡೋ ಟೈಮು, ಒಂದೊಂದೇ ಮಾತಾಡೋ ಟೈಮು. ಸೊ ತುಂಬ ಮಿಸ್ ಮಾಡ್ಕೊಳ್ತೀನಿ ಮಾತ್ರ ಇವಾಗ. ತಂಗಿ ಅಂತೂ ಸಖತ್ತಾಗಿ ರೆಡಿ ಆಗಿದ್ಲು. ಅವಳು ಮಗುಗೆ ಫುಡ್ ತಿನ್ಸೋಕ್ಕೆ ರೆಡಿ ಮಾಡ್ತಾ ಇದ್ಲು. ಅಯ್ಯೋ, ಈ ವಾಯ್ಸ್ ಯಾಕೆ ಮ್ಯೂಟ್ ಆಯ್ತಾ ಅಂತಲೂ ನಂಗೆ ಗೊತ್ತಾಗ್ತಾ ಇಲ್ಲ ವೀಡಿಯೋ ಮಾಡಬೇಕಾದ್ರೆ. ಸೊ ಎಲ್ಲರೂ ಕಸಿನ್ಸ್ ಎಲ್ಲ ಬಂದರು ಅರ್ಚನ ಮಾತಾಡ್ಸೋಕ್ಕೆ. ರೂಮಲ್ಲೇ ಇದ್ಲಲ್ಲ, ಮಗುಗೆ ಊಟ ಮಾಡಿಸ್ತಾ. ಅವಳು ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದು ಕಮ್ಮಿ, ಆಮೇಲೆ ಸಿಗೋದೇ ಇಲ್ಲ ಅವಳು ಅಂತ. ನಿಂಗೆ ಫಂಕ್ಷನಲ್ಲೆಲ್ಲ ನಾವು ಹುಡ್ಕೊಂಬರ್ಬೇಕು, ಇಲ್ಲ ನೀನು ಯಾವ ಫಂಕ್ಷನ್ಗೂ ಯಾವುದಕ್ಕೂ ಬರೋದೇ ಇಲ್ಲ ಅಂತ ನೀನು ಅಂತ ರೇಗಿಸ್ತಾ ಇದ್ರು. ನೀನಂತೂ ನಮಗೆ ಸಿಗೋದೇ ಇಲ್ಲ ಮಾತಾಡಿಸ್ಲಿಕ್ಕೆ ಅಂತ ಹೇಳ್ತಾ ಇದ್ರು.
That are not real, and I really want us to be real with us, to be real with love, love that lasts. In the past, I messed up, gave too much.
ತಂಗಿ ಮಗು ಅಂತ ಕ್ಯೂಟ್ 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 ಆಗಿ ನಗಾಡ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ನಗುತ್ತೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ.
You say slow down. I
ನಾನು ಡೈಲಿ ನಮ್ಮ ಕಾಣ್ತಾಳೆ ನೀನು ಅಂತ ಕಾಣುದು ಮಾಡೋದಂಗೆ.
ಅಂತೂ ಇಂತೂ ನಮ್ಮ ಡ್ರೈವರ್ ಗೋವಾದಿಂದ ಬಂದಿದ್ರು. ಸೊ ಆಮೇಲೆ ಇವಾಗ ನಾವು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೇವೆ. ಸೊ ಫಂಕ್ಷನ್ ಮುಗೀತು, ತೋಟಕ್ಕೆ ಹೋಗಿ ಈಗ ಮತ್ತೆ ಗೋವಾಕ್ಕೆ ಹೋಗಬೇಕು. ಸೊ ನಾವು ತೋಟಕ್ಕೆ ಬಂದ್ವಿ ನೋಡಿ. ನಾವಿಲ್ಲಿ dance ಮಾಡ್ತಾ ಇತ್ತು, ಅಲ್ಲಿ ಕಾಣಿಸ್ತಾ ಇದೆ. ನಾವೀಗ ಹೋಗ್ಬೇಕಾದ್ರೆ ಅದು ಹೋಗುತ್ತೆ.
ಈಚೆ ಮುಖ ಹಾಕಿದ್ರೆ ಒಳ್ಳೆ ಇತ್ತು. ಆ, ಓಡ್ತು.
ನಿಲ್ಲಿ, ನಾವಿಲ್ಲಿ ಇಟ್ಟಿದೆ.
ಫೈನಲಿ ನಮ್ಮ ತೋಟಕ್ಕೆ ಬಂದ್ವಿ ಇವಾಗ.
ಸ್ಯಾಟರ್ಡೇ ರಿಸೆಪ್ಷನ್ ಇದ್ದಿದ್ದು, ಸಂಡೇ ಒಂದಿನ ನಮಗೆ ತೋಟದಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಸಿಕ್ತು. ಸಂಡೇ ನೈಟ್ ಮತ್ತೆ ಗೋವಾಕ್ಕೆ ರಿಟರ್ನ್. ಇವಾಗೊಂದು ಸ್ಕೂಲ್ ಇಲ್ಲ ಆಗಿದ್ದಿದ್ರೆ ನಾವು ಅಲ್ಲೇ ಇರ್ಬೋದಿತ್ತು, ಚೆನ್ನಾಗಾಗ್ತಾಯಿತ್ತು. ಈಗ ಈ ಸ್ಕೂಲಿಗೋಸ್ಕರ ನಾವು ಮತ್ತೆ ಗೋವಾಕ್ಕೆ ಬರಲೇಬೇಕು. ಇದು ಮನೆ ಮೇಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮೊನ್ನೆ. ಸೊ ಹಾಗೆ ನನಗೆ ಎಷ್ಟು ಸತಿ ನೋಡಿದ್ರು ಕಡಿಮೆನೇ ಈ ಬೆಟ್ಟಗಳ ಸೌಂದರ್ಯವನ್ನು. ತುಂಬ ಒಳ್ಳೆ ವ್ಯೂ ಮಾತ್ರ, ಖುಷಿಯಾಗುತ್ತೆ ನೋಡೋಕ್ಕೆ, ಕಣ್ಣು ತುಂಬಿ ಬರ್ತದೆ. ಮತ್ತೆ ಗೋವಾಕ್ಕೆ ಬ್ಯಾಕ್. ಇವನೇನೋ ಬೇಕಾ ಅಂದ, ನಾನು ಕೊಟ್ಟಿಲ್ಲ ಗೋವಾಕ್ಕೆ ಬಂದಮೇಲೆ. ಸೊ ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ದ. ಫುಲ್ ಬೆಡ್ರೂಮಲ್ಲೆಲ್ಲ ಬೆಡ್ಡನ್ನೆಲ್ಲ ಹಾಳು ಮಾಡಿಕೊಂಡು ಬೆಡ್ಶೀಟೆಲ್ಲ ತೆಗೆದು ಮುಖ ಬಾತಿಸ್ಕೊಂಡು ಕುತ್ಕೊಂಡಿದ್ದ. ಕೇಳಿದ ತಕ್ಷಣವೇ ಎಲ್ಲನೂ ಸಿಗುತ್ತಂತ ಆಗಬಾರ್ದಲ್ಲ, ಚಾಕ್ಲೇಟ್ ಇರ್ಬೋದು ಏನಿರ್ಬೋದು ಅಂತ ನಾನು ಕೊಟ್ಟಿಲ್ಲ. ಎಲ್ಲನೂ ಅಂದರೆ ಅವ್ರಿಗೆ ವ್ಯಾಲ್ಯೂ ಗೊತ್ತಾಗಬೇಕು ಅಂತ.
ತೋರ್ಸು ಎಂತ ಅಂತ.
ಇದೇನಂದ್ರೆ ಇದ್ರ ಒಳಗಡೆ ಒಂದು ಪೆಟ್ಟಿಗೆ ಉಂಟು.
ಹ್ಮ್ ಹ್ಮ್
ಆ, ಅಂದ್ರೆ ಬಾಕ್ಸ್, ಆ ಚಿಕ್ಕದು.
ಹ್ಮ್
ಅದೆಂತ ಹಾರ ಎಲ್ಲ ಹಾಕ್ತಾರಲ್ಲ, ಇದು ಕರಿಮಣಿ ಎಲ್ಲ ಹಾಕ್ತಾರಲ್ಲ, ಅದ್ರದ್ದು ಬಾಕ್ಸ್ ಉಂಟು.
ಹ್ಮ್
ಅದ್ರ ಬಾಕ್ಸ್ ಒಳಗಡೆ ಒಂದು ಪೇಪರ್ ಉಂಟು. ಅದನ್ನ ಇಷ್ಟು ದೊಡ್ಡ ಮಾಡಿ ಇಟ್ಟಿದ್ದೇನೆ.
ಹ್ಮ್
ಅದರಲ್ಲಿ ಒಂದೊಂದು ಹೂವು ಅಥವಾ ಎಲೆ ಎಲ್ಲ ಇಟ್ಟಿದ್ದೇನೆ. ಅದನ್ನ ಹಿಂಗೆ ಮಾಡಿ ಸಾವಿರ ದಿವಸ ಇಡ್ತೇನೆ.
ಹ್ಮ್
ಮತ್ತೆ ಅದನ್ನ ತೆಗಿತೇನೆ.
ಹ್ಮ್
ಹೆಂಗಿರ್ತದೆ ಅಂತ ನೋಡ್ಲಿಕ್ಕೆ ಪೂಜೆ ಮಾಡು.
ಅಬ್ಬಾ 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 ಅಬ್ಬಾ, ಇದೆಂತ ಸಿಂಹಾಸನ ಥರ ಉಂಟು. ಇದು ಮಾತ್ರ ನೋಡುವಾಗ ಭಯ ಆಗ್ತದೆ. ಅದೇನು?
ಏನದು ತೋರ್ಸು, ಏನದು?
ಇದು ದೈವ,
ಹ್ಞೂ
ಇದನ್ನೇ ಮಾಡಿದ್ದು.
ಹ್ಞೂ
ಮತ್ತೆ
ಅದೆಂತ?
ಇದು ಇದು ವೀರ.
ವೀರ
ಹ್ಮ್.
ಪಂಜುರ್ಲಿ
ಪಂಜಿ ಪಂಜಿ ಆ ಪಂಜಿ ಪಂಜಿ
ವೀರ ಅಂದರೆ
ಅದಕ್ಕೆ ವೀರ ಅಂತ ಹೇಳುದು.
ಹಾಗಂದ್ರೆ
ಹಾಗಂದ್ರೆ ವೀರ ವೀರ ಅಂದ್ರೆ ಇದು ಇದು ಎಂತ ಕಾಡಹಂದಿ.
ಹಾಂ ಹಾಂ
ಹಾ ಮತ್ತೆ ಇದು ವೀರ ಅಂತ ಹೇಳಿದ್ರೆ ದೈವ. ಅದೇನಾದ್ರು ಸೇರಿಸಿದ್ರೆ ವೀರ ಅಂತ ಹೇಳ್ತಾರೆ.
ಹೌದಾ?
ಹ್ಮ್ ನಂಗೆ ಗೊತ್ತು.
ನಿಂಗೆ ಯಾರು ಹೇಳ್ಕೊಟ್ಟಿದ್ದು? godhi hittu ಹಿಡ್ಕೊಂಡು ನೋಡಿ ಅವನದು ಎಷ್ಟು ವೇಸ್ಟ್ ಮಾಡ್ದ, ಬಟ್ ಒಳ್ಳೆ ಪ್ರಾಡಕ್ಟ್ ಬಂತಂತ ಸುಮ್ಮನೆ ಅದೇ. ಅವಾಗ ಎರಡು ಮಾಡಿದ್ದ ನೋಡಿದ್ರಲ್ಲ, ಇವಾಗ ಇದು ಮೂರನೇದು. ಏನು ಮಾಡ್ತಿದ್ದೀ?
ರಕ್ತಚಾರಿ ರಕ್ತಚಾರಿ
ರಕ್ತಚಾರಿಣಿ ಅದು ಯಾವುದು?
ಹಾ ದೈವ ದೈವ. ಹಾ ಗುಳಿಗದು ಹೆಣ್ಣು
ಹೆಂಡತಿಯ ಗುಳಿಗದ್ದು.
ಗುಳಿಗದಲ್ಲ ಇದು ಎಂತ ಗೊತ್ತಿಲ್ಲ. ಇನ್ನೊಂದು ಇತ್ತು.
ನನ್ನ fridge ಇವನಿಗೆ ಆಟ ಸಾಮಾನಾಗಿದೆ ನೋಡಿ. ಇದನ್ನು ಇಲ್ಲಿ ಇದನ್ನು ತೆಗೆದು ಕೆಳಗೆ ಇಟ್ಟು, ಅಲ್ಲಿ ನೋಡಿ ದೈವ ಅಂತೆ. ಇಲ್ಲಿ ನೋಡಿ, ಅಲ್ಲಿ ಮೊನ್ನೆ ಮಾಡಿದ ಗಣೇಶ, ಶಿವಲಿಂಗ. ಇದು ನಿನ್ನೆ ಮಾಡ್ತಿದ್ನಲ್ಲ ಏನೋ, ಇದು ಮೊನ್ನೆ ಮಾಡಿದ್ದು, ಅದು ನಿನ್ನೆ ಮಾಡಿದ್ದು, ಪೇಂಟ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.